ನೋಡಿ ಫ್ರೆಂಡ್ಸ್, ಈರುಳ್ಳಿ ಸಿಪ್ಪೆ ಹಾಕಿರೋದಕ್ಕೆ ಮೊಟ್ಟೆ ಒಂದು.
Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಅಚ್ಚುಗೆ karate competition ಇದೆ. ಸೊ ಹಂಗಾಗಿ ಒಂಚೂರು ಆದಷ್ಟು ಬೇಗನೆ ಎದ್ವಿ. ಎದ್ದಿದೆ ಅಚ್ಚು ಒಂದ್ ಸ್ವಲ್ಪ karate ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದ. ಇನ್ನ ನಾವು ಅಷ್ಟೇ ಬೇಗ ಬೇಗ ಟಿಫನ್ ಎಲ್ಲ ಮುಗಿಸ್ಬಿಟ್ಟು ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀನಿ. ಇವತ್ತು ಟಿಫನ್ ನಾನು ಚಿತ್ರಾನ್ನ ಮಾಡಿದ್ದೆ. ಸೊ ಹಂಗಾಗಿ ಬೇಗ ಹೋಗ್ಬೇಕಿತ್ತು, ಒಂಚೂರು ಲೇಟ್ ಆಯ್ತು. ಅದಕ್ಕೆ ಮೂತಿನ ಆ ರೀತಿ ಮಾಡ್ಕೊಂಡು ಇಟ್ಕೊಂಡಿದ್ದಾನೆ. ಸೊ ಇವಾಗ ಹೊರಡ್ತಾ ಇದೀವಿ ಬೇಗ ಬೇಗ, ಟೈಮ್ ಆಗ್ಬಿಟ್ಟಿತ್ತಲ್ಲ ಅಂತ ಹೇಳಿ. ಹೆಂಗೆ ಏನೇ ಬೇಗ ಇದ್ರುನು ಟೈಮ್ ಅಂತೂ ಹಾಗೆ ಆಗುತ್ತೆ. ಸೊ ಲೈಟ್ ಆಗಿ ಏನಾದ್ರು ತಿನ್ಕೊಂಬರಕ್ಕೆ ಅಂತ ಹೇಳಿ ಹೇಳಿದ್ರು. ಬಟ್ ಅವನಿಗೆ ನಾನು ಟಿಫನ್ ಮಾಡ್ಸಿದ್ದೆ, ಒಂಚೂರು ಲೈಟ್ ಆಗಿ ಚಿತ್ರಾನ್ನ ತಿಂದಿದ್ದ, ಹಾಗೆ ಬೂಸ್ಟ್ ಸಹ ಕುಡ್ದಿದ್ದೆ. ಹೋಗೋ ಅಷ್ಟ್ರಲ್ಲಿ ಲೇಟ್ ಆಗುತ್ತೆ, ಎಷ್ಟೊತ್ತಾಗುತ್ತೋ ಏನಾಗುತ್ತೋ ಅಂದ್ರೆ ಅಲ್ಲಿ ಸ್ಟಾರ್ಟ್ ಆಗೋ ಅಷ್ಟ್ರಲ್ಲಿ ಲೇಟ್ ಆಗುತ್ತಲ್ಲ. ಸೊ ಹಂಗಾಗಿ ಈ ರೀತಿ ರೆಡಿ ಆಗ್ಬಿಟ್ಟು ಹೊರಟಿದ್ದೀವಿ. ತುಂಬಾ ಒಂದ್ 20 ನಿಮಿಷದ ದಾರಿ ಅಷ್ಟೇ, 20 ನಿಮಿಷನೂ ಬೇಕಾಗಲ್ಲ ಅನ್ಸುತ್ತೆ. ಒಂದ್ 20ರಿಂದ 25, ಒಂದ್ 15 ನಿಮಿಷದ ಒಳಗಡೆನೆ ಮನೆ ಹತ್ರನೇ ಸ್ವಲ್ಪ. ಇಲ್ಲೇ ಕಾಂಪಿಟೇಷನ್ ಇರೋದ್ರಿಂದ ಲಾಸ್ಟ್ ಸತಿನೂ ಅಷ್ಟೇನೆ ಹೋಗಿದ್ದ. ವಿಡಿಯೋ ನೋಡಿಲ್ಲ ಅಂದ್ರೆ ನೋಡಿ, ಲಿಂಕ್ ಹಾಕಿರ್ತೀನಿ. ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ದ. ಇವಾಗ ಏನೇನಾಗುತ್ತೆ ಏನೇನು ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ. ಹೊರಟು ನಿಂತಿದೀವಿ. ಅವ್ನ್ ನಮ್ಕಿಂತ ಮುಂಚೆನೆ ಆಚೆ ಬಂದು ಇದ್ದ. ಅವ್ರ ಪಾಪ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊ ಬರ್ತೀನಿ ಅಂತ ಹೇಳಿ ಹೋದ್ರು. ಅದು ಬೇರೆ ಟೈಮ್ ಆಗ್ತಿದೆ. ಅವನ್ ಮೂತಿ ಅದಕ್ಕೆ ನಗಾಡ್ತಾನೆ ಇಲ್ಲ, ಈ ರೀತಿ ಇಟ್ಕೊಂಡವನೆ ಕಷ್ಟಪಟ್ಟು ನಗಾಡ್ತಿದ್ದಾನೆ. ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು. ಸೊ ಹಂಗಾಗಿ ಅವ್ರು ಬರೋ ತನಕ ಸುಮ್ನೆ ಹಂಗೆ ತಮಾಷೆ ಮಾಡ್ತಾ ನಗ್ಸ್ತಾ ಇದ್ದೆ. ಅವನಿಂದ ನಗಾಡೋದೇ ಕಷ್ಟ. ಮೂತಿ ನೋಡಿ ಹೆಂಗ್ ಇಟ್ಕೊಂಡವನೆ, ಅದನ್ನೇ ಹೇಳ್ತಾ ಇದ್ದೆ ನಾನು. ಸೊ ಹಿಂಗೆ ಇವಾಗ ಪಾಪ ಬಂದ್ಮೇಲೆ ಇನ್ನೇನ್ ನಾವೂನು ಹೊರಟ್ವಿ. ಟಿಫನ್ ಎಲ್ಲ ಚಿತ್ರಾನ್ನ ಎಲ್ಲ ಮಾಡ್ಕೊಂಡು ತಿಂದು ಸ್ವಲ್ಪ ಲೈಟ್ ಆಗಿ ಅಲ್ಲಿ ಹೋದ್ಮೇಲೆ ಆಮೇಲೆ ಟೈಮ್ ಸಿಗಲ್ಲ ಅಂತ ಹೇಳಿ ಸೊ ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ಈಗ ಇನ್ನೇನು ಕಾಂಪಿಟೇಷನ್ ನಡೆಯೋ ಜಾಗಕ್ಕೆ ಬಂದ್ವಿ. ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ರು. ಇನ್ನ ಲೇಟ್ ಆಗುತ್ತೆ ಶುರು ಆಗೋದು ಅಂತ ಗೊತ್ತಾಯ್ತು. ಎಲ್ಲ ಮಕ್ಳು ಎಲ್ಲ ಬಂದಿದ್ರು, ತುಂಬಾ ಚೆನ್ನಾಗ್ ಕಾಣ್ತಾ ಇದ್ರು ಎಲ್ಲಾರುನು. ಅಂದ್ರೆ ಬೆಲ್ಟ್ ಪ್ರಕಾರ ಇರುತ್ತೆ ಇಲ್ಲಿ. ಗ್ರೀನು ಮತ್ತೆ purple, yellow, white, orange, red ಮತ್ತೆ ಬ್ರೌನು, ಬ್ಲ್ಯಾಕ್ ಯಾವ್ಯಾವ್ದೋ ಇದೆ, ಗೊತ್ತಿಲ್ಲ ಕರೆಕ್ಟಾಗಿ ನನ್ಗೂನು. ಸೊ ಹಿಂಗೆ ನಮ್ಮ ಅಚ್ಚು ಗ್ರೀನ್ ಬೆಲ್ಟು, ಲಾಸ್ಟ್ ಸತಿ ಆರೆಂಜ್ ಬೆಲ್ಟ್ ಅಲ್ಲಿ ಇದ್ದ ಹಂಗೆ. ಅಂಡ್ ಕಾಂಪಿಟೇಷನ್ ನಡಿಬೇಕಾದ್ರೆ ಯೆಲ್ಲೋ ಬೆಲ್ಟ್ ಅಲ್ಲಿ ಇದ್ದ.
ಸೊ ಇವಾಗ ಗ್ರೀನ್ ಬೆಲ್ಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾನೆ. ಹೇಗ್ ಅನ್ಸುತ್ತೋ ಏನೋ ನೋಡೋಣ. ಏನ್ ಗೆದ್ದು ಬರ್ತಾನೋ ಏನೋ. ಲಾಸ್ಟ್ ಸತಿ ಒಂದ್ ಮ್ಯಾಚ್ ಗೆದ್ದ, ಒಂದ್ ಮ್ಯಾಚ್ ಸೋತ, ಅದಕ್ಕೂ ಬೇಜಾರಾಗಿ ಬಂದ. ಸೊ ಈ ಸತಿ ಏನಾಗುತ್ತೆ ಅಂತ ನೋಡ್ತಾ ಇರಿ ನೀವೇನೆ ವಿಡಿಯೋನ. ಇವಾಗ ಎಲ್ಲ ಮಕ್ಕಳನ್ನು ಒಂದ್ ಕಡೆ ಲೈನ್ ಆಗಿ ಕೂರ್ಸಿದ್ದಾರೆ, ಎಲ್ಲ ಅರೇಂಜ್ ಮಾಡ್ತಾ ಇದಾರೆ. ಇಲ್ಲಿ ಪ್ರೈಸಸ್ ಎಲ್ಲ ತಗೊಬಂದು ಇಟ್ಟಿದ್ದಾರೆ. ಫಸ್ಟ್, ಸೆಕೆಂಡು, ಥರ್ಡ್ ಅಂತ ಹೇಳಿ ಪ್ರೈಸ್ ಕೊಡ್ತಾರೆ. ಇಲ್ಲೇ ಪ್ರೈಸ್ ಕೊಡಲ್ಲ, ಒಬ್ಬೊಬ್ರಿಗೆ ಇಲ್ಲೇ ಪ್ರೈಸ್ ಕೊಡ್ತಾ ಇದ್ರು. ಇನ್ನ ಕೆಲವ್ರಿಗೆ ಸ್ಕೂಲಲ್ಲಿ ಪ್ರೈಸ್ ಕೊಡೋದು ಅಂತ ಹೇಳಿ ಹೇಳಿದ್ರು. ಈ ರೀತಿಯಾಗಿ ಎಲ್ಲ ಮಕ್ಕಳು ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದ್ರು ಅಂದ್ರೆ, ಎಷ್ಟು ಚಿಕ್ಕ ಮಕ್ಳು, ಹೆಣ್ಮಕ್ಳಿಗೆ ಕರಾಟೆಗಳನ್ನ ಕಲಿಸ್ಬೇಕು ನಾವು. ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದಕ್ಕಿಂತ ಈಗಿನ ಕಾಲದಲ್ಲಿ ನಾವು ಹೆಣ್ಮಕ್ಳಿಗೆ ಕರಾಟೆನ ಕಲಿಸಿದ್ರೆ ತುಂಬಾನೇ ಯೂಸ್ ಆಗುತ್ತೆ. ಸೊ ಹಂಗಾಗಿ ಇಲ್ಲಿ ಪುಟಾಣಿ ಮಕ್ಳುಗಳು ನೋಡ್ಬೋದು, ಇಲ್ಲಿ ಹೆಣ್ಮಕ್ಳುಗಳಿಗೆ ಎಷ್ಟು ಚೆನ್ನಾಗಿ ಕರಾಟೆನ ಮಾಡ್ತಾ ಇದ್ರು ಅಂದ್ರೆ ತುಂಬಾ ಖುಷಿ ಅನ್ಸೋದು. ಈಗ ಅಚ್ಚು ಇದು ಪಾರ್ಟಿಸಿಪೇಟ್ ಮಾಡಿದ್ದು ಅದ್ ಮುಗೀತು, ಈಗ ಅವಂದೇ ನಡೀತಾ ಇದೆ. ಇದು ನಾನ್ ವಿಡಿಯೋ ಮಾಡಿದ್ದು, ಅದು ಅವ್ರ ಪಪ್ಪ ವಿಡಿಯೋ ಮಾಡಿದ್ದು ಹತ್ರದಿಂದ. ಈ ರೀತಿ ನಿಲ್ಸಿದ್ದಾರೆ.
First place goes to Ullas Shetty, second place goes to Ashrit, third place goes to Puneet. Chirag.
ಈಗ ಒಂದ್ ರೌಂಡ್ ಆಯ್ತು, ಅಂದ್ರೆ ಇದು ಕಾತಾ ಅಂತ ಹೇಳ್ತಾರಂತೆ, ಇದು ಆಯ್ತು. ಇವಾಗ ನೆಕ್ಸ್ಟ್ ಏನಿದ್ರು ಕುಮಿಟಿ ಅಂತ ಬರುತ್ತೆ, ಅದು ಅದ್ರಲ್ಲಿ ಫೈಟಿಂಗ್ ಇರುತ್ತೆ. ಹಂಗಾಗಿ ಇವಾಗ ಸ್ವಲ್ಪ ಬ್ರೇಕ್ ಇರುತ್ತೆ. ಅದಾದ್ಮೇಲೆ ಊಟ ಎಲ್ಲ ಮುಗ್ಸಿದಾದ್ಮೇಲೆ ಆ ಫೈಟಿಂಗ್ ಎಲ್ಲ ಶುರು ಆಗೋದು. ಇಲ್ಲಿ ಲೈಟ್ ಆಗಿ ತಿನ್ಬೇಕು, ಸೊ ಜಾಸ್ತಿ ಎಲ್ಲ ಏನು ಹೆವಿಯಾಗಿ ಏನ್ ತಿನ್ನಂಗೇನಿಲ್ಲ, ಲೈಟ್ ಲೈಟ್ ಆಗಿ. ಅದಕ್ಕೆ ಜ್ಯೂಸ್ ಕುಡಿತಿದ್ದಾನೆ. ಹಾಗೆ ಇದೆಲ್ಲ ಅವ್ರ ಫ್ರೆಂಡ್ಸ್ ಗ್ಯಾಂಗು, ಯಾರ್ಯಾರೋ ಅವ್ರ ಕ್ಲಾಸ್ಮೇಟ್ಗಳೇ ಎಲ್ಲಾರನು, ಒಬ್ಬೊಬ್ರು ಆರೆಂಜ್ ಬೆಲ್ಟು ಗ್ರೀನ್ ಬೆಲ್ಟು ಇವರೆಲ್ಲ. ಹಂಗಾಗಿ ವಿಡಿಯೋ ಅವ್ರವರೇ ಮಾಡ್ಕೋತಾ ಇದ್ರು. ಅದನ್ನ ಸುಮ್ನೆ ಹಂಗೆ ಹಾಕ್ದೆ ನಾನು, ಒಂದೆರಡು ವಿಡಿಯೋ ಮಾಡ್ದೆ. ಅವ್ರ ಗ್ಯಾಂಗ್ ಹೆಂಗಿದೆ ಅಂತ ನೋಡ್ತಾ ಇದೀನಿ ಇಲ್ಲಿ. ಇನ್ನ ಅವ್ರ ಪಪ್ಪಾನು ಹೊರಟ್ಬಿಟ್ಟಿದ್ರು ಅಷ್ಟ್ರಲ್ಲಿ, ಡ್ಯೂಟಿಗೆ ಹೋಗ್ಬೇಕಿತ್ತಲ್ಲ ಅವ್ರುನು. ಅದಕ್ಕೆ ಈ ಸತಿ ತುಂಬಾ ಆಸೆ ಪಟ್ಟಿದ್ರು ಅವ್ರುನು ನೋಡ್ಬೇಕು ಒಂದ್ ಫೈಟಿಂಗ್ನ ಅಂತ ಹೇಳಿ, ಬಟ್ ಆಗ್ಲಿಲ್ಲ. ಸಿಕ್ಕಾಪಟ್ಟೆ ಅನ್ಕೊಂತಾ ಇದ್ರು, ಇರ್ಬೇಕು ನಾನು ಫೈಟಿಂಗಿಗೆಲ್ಲ ಅಂತ ಮುಂಚೆನೆ ಹೇಳ್ತಾ ಇದ್ರು, ಬಟ್ ಆಗ್ಲಿಲ್ಲ. ಅವ್ರೊಬ್ರೇ ಇರೋದ್ರಿಂದ ಅಲ್ಲಿ ಹೋಗ್ಬೇಕಾಗಿತ್ತು. ಒಂದೊಂದ್ಸತಿ ಹಂಗೆ ಅಲ್ವಾ, ನಾವೇನಾದ್ರೂ ಅನ್ಕೊಳ್ಳೋದು ಅದೇನೋ ಒಂದಾಗೋದು, ಈ ರೀತಿ ಆಗ್ತಾ ಇರುತ್ತೆ. ಸೊ ಇವಾಗ ಏನು ಮಾಡಕ್ಕಾಗಲ್ಲ, ಅವ್ರ ಪಪ್ಪ ಹೊರಟ್ರು, ಇನ್ ನಾನೇನೆ ಕರ್ಕೊಂಡ್ ಹೋಗ್ಬೇಕು. ಇಲ್ಲಿ ಮತ್ತೆ ನೆಕ್ಸ್ಟ್ ಇನ್ನೊಂದ್ ರೌಂಡ್ಗೆ ಇಲ್ಲಿ ವೆಯ್ಟ್ ಚೆಕ್ ಎಲ್ಲ ಮಾಡ್ತಾ ಇದ್ರು. ಹಾಗೆ ಸ್ವಲ್ಪ ಸ್ಟಿಕ್ಕರು ಎಲ್ಲ ಕೊಟ್ಟಿದ್ರು. ಈ ತರ ಅಂದ್ರೆ ಕೆಜಿ ಎಷ್ಟ್ ಕೆಜಿ ಇದ್ದಾರೆ ಏನು ಅಂತ. ಇವನೊಂದು 27 ಕೆಜಿ ಇದ್ದ. ಅದ್ರ ಒಳಗಡೆನೆ ಅಂದ್ರೆ 26 ಇಂದ 30 ಒಳಗಡೆ, ಅಷ್ಟ್ರೊಳಗಡೆ ಇರೋರ್ನೇ ಇವ್ರ ಆಪೋಸಿಟ್ ಟೀಮ್ಗೆ ಅಂತ ಹೇಳಿ ಕೊಡ್ತಾರೆ. ಸೊ ಅಷ್ಟ್ರೊಳಗಡೆ ಇನ್ನ ಟೈಮ್ ಇತ್ತಲ್ಲ, ಇವ್ರು ನೋಡಿ ಇಲ್ಲಿ ಆಟ ಆಡ್ತಿದ್ದಾರೆ ಇವ್ರ ಗ್ಯಾಂಗ್ ಎಲ್ಲ. ಅದ್ರಲ್ಲಿ ಸುಮ್ನೆ ಹಂಗೆ ಒಂದ್ ವಿಡಿಯೋ ಮಾಡ್ಕೊಂಡೆ. ನನಗಂತೂ ಹೆವಿ ಬೋರ್ ಆಗ್ತಿತ್ತು. ಅಟ್ಲೀಸ್ಟ್ ಇವ್ರ ಪಾಪ ಇದ್ರೆ ಒಂದ್ ಸ್ವಲ್ಪ ಮಾತಾಡಕ್ಕಾದ್ರೂ ಇರ್ತಿತ್ತು. ಅಲ್ಲಿ ಯಾರು ಇರ್ಲಿಲ್ವಲ್ಲ, ಸೊ ಹಂಗಾಗಿ ಬೇಜಾರ್ ಅನ್ಸೋದು. ಅವ್ರಿಗೂ ಆಸೆ ಇತ್ತು ನೋಡ್ಬೇಕಿತ್ತು ಇನ್ ಫೈಟಿಂಗ್ ನ ಅಂತ. ಲಾಸ್ಟ್ ಸತಿ ಬಂದಿದ್ರು, ಈ ಸತಿ ಬರಕ್ಕಾಗಿಲ್ಲ, ಅದನ್ನೇ ಬೇಜಾರ್ ಮಾಡ್ಕೊಳ್ತಾ ಇದ್ರು. ಹಾಗೆ ಅಲ್ಲೇನೆ ಸ್ವಲ್ಪ ಲಂಚಿಗೆಲ್ಲ ತಯಾರಿ ಮಾಡಿದ್ರು. ಅಂದ್ರೆ ಟೊಮೊಟೊ ಬಾತ್ ಏನೋ ಮಾಡ್ಸಿದ್ರು. ಸೊ ಲೈಟ್ ಆಗಿ ತಿಂದ್ಬಿಟ್ಟು ನಾನು ಚಿತ್ರಾನ್ನ ತಗೊಂಡೋಗಿದ್ದೆ ಬಾಕ್ಸು. ನಾನು ಚಿತ್ರಾನ್ನ ತಿಂದೆ, ಹಾಗೇನೆ ಟೊಮೊಟೊ ಬಾತು ಶೇರ್ ಮಾಡಿದ್ದು. ಇಲ್ಲಿ ಫೈಟಿಂಗ್ ಮಾಡ್ತಿದ್ದಾರೆ ಅವನು ಮತ್ತೆ ಅವ್ರ ಫ್ರೆಂಡು, ಅದನ್ನು ವಿಡಿಯೋ ಮಾಡಿದೆ. ಈ ತರ ಸಿಕ್ಕಾಪಟ್ಟೆ ಒಂದೊಂದು ಒಂದೊಂದ್ ತರ ಕಷ್ಟ ಇರುತ್ತೆ. ಅದೇ ತರನೇ ಫೈಟಿಂಗ್ ಮಾಡ್ಲೇಬೇಕು, ಪಾರ್ಟಿಸಿಪೇಟ್ ಮಾಡ್ಲೇಬೇಕು, ಗೆದ್ದು ಬರ್ಬೇಕು ಅನ್ನೋ ಒಂದು ಕಾನ್ಫಿಡೆಂಟ್ ಇರ್ಬೇಕು. ಹಾಗೆ ಓವರ್ ಕಾನ್ಫಿಡೆಂಟ್ ಯಾವ್ದ್ರಲ್ಲೂ ಇಟ್ಕೋಬಾರ್ದು, ಅದೆಲ್ಲ ಒಂಥರ ಅನ್ಸ್ಬಿಡುತ್ತೆ. ಓವರ್ ಕಾನ್ಫಿಡೆಂಟ್ ಇಟ್ಕೊಂಡ್ರೆ ಏನೋ ಮಾಡ್ಬೇಕು ಅಂತ ಅನ್ಕೋತಾರೆ, ಅದ್ ಇನ್ನೇನೋ ಒಂದ್ ಆಗೋಗುತ್ತೆ. ಅದಕ್ಕೆ ಜಸ್ಟ್ ಏನೋ ಪಾರ್ಟಿಸಿಪೇಟ್ ಮಾಡ್ಬೇಕು ಅನ್ನೋ ತರ, ಇದು ಇವಾಗ ಸೋತ್ರೆ ನೆಕ್ಸ್ಟ್ ವಿನ್ ಆಗ್ಬೋದು ಅಂತ ಹೇಳಿ ಅನ್ಕೋಬೇಕು. ಈಗ ಇಲ್ಲಿ ಅವರ ಕೋಚ್ ಇದು, ಅವರು ತಯಾರಿ ಮಾಡ್ತಿದ್ದಾರೆ, ಹೇಳ್ಕೊಡ್ತಿದ್ದಾರೆ. ಅವ್ರು ತುಂಬಾನೇ ಹೆಲ್ಪ್ ಮಾಡ್ತಾರೆ ಇವ್ರಿಗೆ, ತುಂಬಾ ಅಂದ್ರೆ ತುಂಬಾ. ಇವ್ರುಗಳು ಮಾಡ್ಬೇಕಷ್ಟೇನೆ, ತುಂಬಾ ಗೈಡ್ ಮಾಡ್ತಾರೆ ಚೆನ್ನಾಗಿ. ಈ ರೀತಿ ಇವಾಗ ಎಲ್ಲಾರ್ನು ಡಿವೈಡ್ ಮಾಡಿ ಮಾಡಿ ಗ್ರೂಪ್ ಮಾಡಿ, ಯಾರ್ಯಾರಿಗೆ ಯಾರ್ಯಾರು ಅಪೋಸಿಟ್ ಟೀಮ್ ಅಂತ ಹೇಳ್ಬಿಟ್ಟು ಎಲ್ಲ ಅರೇಂಜ್ ಮಾಡ್ತಾ ಇದ್ರು. ಇಲ್ಲಿ ಕೋಚ್ಗಳೆಲ್ಲ ಇರ್ತಾರಲ್ಲ ಅವರು, ಮಾಸ್ಟರ್ಸ್ ಕೋಚು ಏನ್ ಹೇಳ್ತಾರೆ ಅವರೆಲ್ಲಾರ್ನು ಡಿವೈಡ್ ಮಾಡಿ ಮಾಡಿ ಈ ರೀತಿ ತಯಾರಿ ಮಾಡ್ತಾ ಇದ್ರು. ಈಗ ಫಸ್ಟ್ ನಮ್ಮ ಅಚ್ಚುಗೆ ಇಲ್ಲಿ ರೆಡಿ ಮಾಡ್ತಿದ್ದಾರೆ. ಅಂದ್ರೆ ಹೆಲ್ಮೆಟ್ ಅಂದ್ರೆ ಅದನ್ನೇನಂತಾರೆ ಅಂದ್ರೆ ಸೇಫ್ಟಿಗೆ ಹೆಲ್ಮೆಟ್ ಮತ್ತೆ ಗ್ಲೌಸ್ ನ ಹಾಕ್ಬಿಟ್ಟು ರೆಡಿ ಮಾಡ್ತಿದ್ದಾರೆ ಇಲ್ಲಿ ಮಕ್ಳೆಲ್ಲ. ಇಲ್ಲಿ ನಮ್ಮ ಅಚ್ಚುಗೆ ಇದು ಅಂದ್ರೆ ಇದನ್ನ ಏನೋ ಅಂತಾರಂತೆ, ಅಕ್ಕ ಮತ್ತೆ ಅವ್ವ ಅಂತಾನೋ ಏನೋ ಹೇಳ್ತಾರೆ. ಬ್ಲೂ ಮತ್ತೆ ರೆಡ್ಗೆ ಅದಕ್ಕೆ ಯಾವ್ಯಾವ್ದು ಏನೇನು ಅಂತ ನನಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ. ಅಲ್ಲಿ ಅವರೆಲ್ಲ ಹೇಳ್ತಾ ಇದ್ರು. ಈ ರೀತಿ ಒಂದು ಹೆಲ್ಮೆಟ್ ಮತ್ತೆ ಎರಡು ಗ್ಲೌಸ್ ಹಾಕ್ಬಿಟ್ಟು ಬಿಡ್ತಾರೆ ಫೈಟ್ಗೆ. ಇವಾಗ ಅವ್ರ ಕೋಚು ಹೋಗೋಕ್ಕಿಂತ ಮುಂಚೆನೂ ಎಲ್ಲಾನು ಹೇಳ್ತಿದಾರೆ ಯಾವ ರೀತಿ ಏನ್ ಮಾಡ್ಬೇಕು ಅಂತ ಹೇಳ್ತಾನೆ ಇದ್ರು. ಸೊ ಈ ರೀತಿ ಇವಾಗ ಇನ್ನೇನು ಶುರು ಆಗಲಿದೆ.
ಈಗ ಫೈಟಿಂಗ್ ಮಾಡ್ತಾ ಮಾಡ್ತಾ ಒದೆ ತಿಂದವನೆ, ಅಂದ್ರೆ ಸಿಕ್ಕಾಪಟ್ಟೆ ಹತ್ತ, ಅಂದ್ರೆ ಬಾಯಿಗೆ ಮತ್ತೆ ಹಣೆಗೆಲ್ಲ ಸ್ವಲ್ಪ ಏಟಾಯ್ತು. ಹಂಗಾಗಿ ನೋವಿಗೆ ಸ್ವಲ್ಪ ಒಂದ್ಸತಿ ತಡ್ದ ಅವನು ಮುಖಕ್ಕೆ ಹೊಡೆದಾಗ, ಇನ್ನೊಂದ್ಸತಿ ಕಾಲಲ್ಲಿ ಹೊಡೆದ್ಬಿಟ್ನಲ್ಲ, ಸೊ ಹಂಗಾಗಿ ಜಾಸ್ತಿ ಏಟಾಗೋಯ್ತು ಹಣೆಗೆಲ್ಲ. ಅದು ಹೆಲ್ಮೆಟ್ ಎಲ್ಲ ಸ್ವಲ್ಪ ಸೈಡ್ಗೆ ಹೋಗ್ಬಿಡ್ತು, ಟೈಟಾಗಿ ಹಾಕಿದ್ರು. ಇವಾಗ ಮತ್ತೆ ಪರವಾಗಿಲ್ಲ ಅಂತ ಹೇಳಿ ಮತ್ತೆ ಇನ್ನೊಂದ್ಸತಿ ಕ್ವಿಟ್ ಮಾಡ್ದೇನೆ ಮತ್ತೆ ಮಾಡ್ತಾ ಇದ್ದಾನೆ. ಅದೇ ಖುಷಿ. ಇವಾಗ ನಾವು ಎಲ್ಲರೂ ಸ್ವಲ್ಪ ಚಿಯರ್ ಅಪ್ ಎಲ್ಲ ಮಾಡಿ ಕಳ್ಸಿದೀವಿ. ಆದ್ರೂನು ಅವನಿಗೆ ಇದ್ರಲ್ಲಿ ಸೋತ. ಅಂಡ್ ಅವನ್ ಫ್ರೆಂಡ್ ಇನ್ನೂ ಒಂದ್ ಚಾನ್ಸ್ ಇತ್ತು, ಅದನ್ನ ಕೇಳಿದ್ರು ಕೋಚು, ನೀನ್ ಮಾಡ್ತೀಯ ಅಥವಾ ಇವನ್ ಮಾಡ್ತಾನಂತ. ಅವನು ಅವನ್ ಫ್ರೆಂಡೇನೆ, ಸೊ ಇವನ್ ಬಿಟ್ಕೊಟ್ಬಿಟ್ಟ. ಅದೊಂದ್ ಸ್ವಲ್ಪ ನಮಗ್ ಬೇಜಾರಾಯ್ತು ಬಿಟ್ಕೊಟ್ನಲ್ಲ ಅಂತ ಹೇಳಿ. ಆದ್ರೆ ಇವನು ಫ್ರೆಂಡ್ ಅಲ್ವಾ ಅಂತ ಹೇಳಿ ಬಿಟ್ಕೊಟ್ಟ. ನೆಕ್ಸ್ಟ್ ಆಡೋಣ ಪರವಾಗಿಲ್ಲ ಅಂತ ಹೇಳಿ ರೆಸ್ಟ್ ಮಾಡಿ ಆದ್ಮೇಲೂ ಚಾನ್ಸ್ ಇತ್ತು ಇವನ್ಗೆ, ಬಟ್ ಬಿಟ್ಕೊಟ್ಬಿಟ್ಟ. ಅದೊಂದ್ ಸ್ವಲ್ಪ ನಮಗ್ ಬೇಜಾರಾಯ್ತು, ಬಿಟ್ಕೊಡ್ಬಾರ್ದು ಯಾವತ್ತೂನು. ಇವನು ಇವನ್ ಫ್ರೆಂಡೇ ಅಲ್ವಾ ಅಂತ ಹೇಳಿ ಬಿಟ್ಕೊಟ್ಟ. ಅದನ್ನೇ ಬಂದ್ ಮನೆಗೂ ಮಾತಾಡ್ತಿದ್ದೆ. ಹಾಗೆ ಇವಾಗ ಸ್ವಲ್ಪ ಬೂಸ್ಟ್ ಎಲ್ಲ ಕುಡ್ದು, ನಾನು ಸ್ವಲ್ಪ ಕಾಫಿ ಎಲ್ಲ ಕುಡ್ದು ಅಡುಗೆ ಮಾಡ್ಬೇಕಿತ್ತು, ಅಡುಗೆ ಮಾಡಕ್ ತಯಾರಿ ಮಾಡ್ಕೊಳ್ತಾ ಇದ್ದೆ. ಅದನ್ನೇ ಹೇಳ್ತಾ ಇದ್ದೆ ನಾನು, ಬಿಟ್ಕೊಟ್ಟಲ್ಲ ನೀನು, ಇನ್ನೊಂದ್ ಆಡಿದ್ರೆ ಅಟ್ಲೀಸ್ಟ್ ಥರ್ಡ್ ಪ್ರೈಸ್ ಆದ್ರೂ ಬರ್ತಿತ್ತಲ್ಲ ಅಚ್ಚು ಅಂತ. ನೆಕ್ಸ್ಟ್ ಪಾರ್ಟಿಸಿಪೇಟ್ ಮಾಡು, ಪರವಾಗಿಲ್ಲ ಬಿಡು, ಬೇಜಾರಾಗ್ಬೇಡ ಅಂತ ಹೇಳಿ ಸಮಾಧಾನ ಮಾಡಿದ್ದು. ಹಣೆಗೆ ಸ್ವಲ್ಪ ಏಟಾಗಿತ್ತು ಅಷ್ಟೇನೆ, ಸ್ವಲ್ಪ ಉಜ್ಜಿ ಒಂದ್ ಸ್ವಲ್ಪ ಐಸ್ ಮಸಾಜ್ ಮಾಡಿದ್ರೆ ಹೋಗೋದು, ಬಟ್ ಕಮ್ಮಿ ಆಗಿತ್ತು ಅದು. ಅದೇ ಅಷ್ಟೊಂದೇನ್ ಇದಾಗಿರ್ಲಿಲ್ಲ, ತಡೆದಿದ್ದ ಅವನು. ಸೊ ಹಿಂಗಾಗಿ ಆದಷ್ಟು ಟ್ರೈ ಮಾಡ್ದ, ಆದಷ್ಟು ಬ್ಲಾಕ್ ಮಾಡಕ್ಕೂ ಟ್ರೈ ಮಾಡ್ದ, ಅವ್ನ ಪ್ರಯತ್ನ ಅವ್ನ್ ಮಾಡ್ದ, ಅಷ್ಟೇ ಖುಷಿ ಆಯ್ತು. ಬಟ್ ಚಾನ್ಸ್ ಸಿಕ್ಕಿದಾಗ ಯಾವತ್ತೂ ಅಷ್ಟೇ ಬಿಟ್ಕೊಡ್ಬಾರ್ದು, ಆಗುತ್ತೋ ಇಲ್ವೋ ಅದು ಸೆಕೆಂಡ್ರಿ, ಟ್ರೈ ಮಾಡೋದನ್ನ ಮಾಡ್ಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಅದನ್ನ ಹೇಳ್ತಾ ಇದ್ದೆ, ಅವ್ರ ಪಪ್ಪನೂ ಅದನ್ನೇ ಬೇಜಾರು ಮಾಡ್ಕೊಳ್ತಾ ಇದ್ರು. ಬಟ್ ಇವನು ಕ್ಲಾಸ್ಮೇಟು ಜೊತೆಯಲ್ಲೇ ಕುತ್ಕೋತಾರೆ ಫ್ರೆಂಡ್ಸು ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ದ ಅಷ್ಟೇನೆ. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಇನ್ನೊಂದ್ಸತಿ ಗೆಲ್ತಾರೆ. ಲಾಸ್ಟ್ ಸತಿನೂ ಇದೇ ತರನೇ ಆಯ್ತು, ಬಟ್ ಲಾಸ್ಟ್ ಸತಿ ಬಿಟ್ಕೊಡ್ಲಿಲ್ಲ, ಇವನೇ ಸೋತ ಫಸ್ಟ್ ಟೈಮ್ ಅಲ್ವಾ ಅಂತ ಹೇಳಿ. ಈ ಸತಿ ಇವನು ಬಿಟ್ಕೊಟ್ಟು <laughs> ಸೋತ, ಈ ರೀತಿ ಆಯ್ತು. ಪರವಾಗಿಲ್ಲ. ಈಗ ಫಸ್ಟು ಬಂದು ಮೊಟ್ಟೆ ಎಲ್ಲ ಸ್ವಲ್ಪ ಬೇಯಕ್ಕೆ ಇಟ್ಬಿಟ್ಟು ರೈಸ್ಗೂ ಇಡ್ತಾ ಇದೀನಿ. ನಾನಿಲ್ಲಿ ಲೈಟಾಗಿ ಅಡುಗೆನ ಮಾಡ್ತಾ ಇದೀನಿ. ರಸಂ ಮಾಡ್ಬಿಟ್ಟು ಮೊಟ್ಟೆನ ಹಂಗೆ ಸ್ವಲ್ಪ ಉಪ್ಪು ಖಾರ ಹಾಕೊಂಡು ತಿನ್ನೋಣ ಅಂತೇಳಿ ಅನ್ಕೊಂಡಿದ್ದು. ರೈಸ್ ಮಾಡ್ಬಿಟ್ಟು ಆಮೇಲೆ ಬೇರೆ ಯೋಚನೆ ಬಂತು, ಏನ್ ಮಾಡೋದು ಏನು ಅಂತ. ಏನಾದ್ರೂ ಒಂಚೂರು ಮಾಡೋಣ, ಇನ್ನೊಂಚೂರು ಟೈಮ್ ಇತ್ತಲ್ಲ, ಇಲ್ಲಿ ನನಗೆ ಅಚ್ಚುನು ಹೆಲ್ಪ್ ಮಾಡ್ತಿದ್ದ. ಸ್ವಲ್ಪ ನಿದ್ದೆ ಎಲ್ಲ ಮಾಡಿ ಎದ್ದು ಆಮೇಲೆ ನನ್ಗೊಂಚೂರು ಹೆಲ್ಪ್ ಮಾಡ್ತಿದ್ದ. ಈಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲಿಯೋಕೆ ಒಂಚೂರು ಹೆಲ್ಪ್ ಮಾಡ್ಕೊಡ್ತಾ ಇದ್ದ. ನೋವೆಲ್ಲ ಸ್ವಲ್ಪ ಕಮ್ಮಿ ಆಗಿತ್ತು, ಹಂಗಾಗಿ ಆಕ್ಟಿವ್ ಆಗಿ ಮಾಡ್ತಾ ಇದ್ದ. ಸಿಕ್ಕಾಪಟ್ಟೆ ಹತ್ತ ಅದನ್ನ ನೋಡಿ ಒಂಚೂರು ಬೇಜಾರಾಯ್ತು. ಪರವಾಗಿಲ್ಲ, ಅದೆಲ್ಲ ಆಟ ಅಂದ್ಮೇಲೆ ಗೇಮ್ ಅಂದ್ಮೇಲೆ ಅದೆಲ್ಲ ಕಾಮನು. ಒದೆ ತಿನ್ನೋದು, ಓಡಿಸ್ಕೊಳ್ಳೋದು, ಹೊಡಿಯೋದು ಅದೆಲ್ಲ ಕಾಮನ್ ಇರುತ್ತೆ ಇದ್ರಲ್ಲಿ. ಈಗ ರಸಂಗೆ ನಾನು ಇಲ್ಲಿ ಸಿಂಪಲ್ ಆಗಿ ರುಬ್ಕೊಳ್ತಾ ಇದ್ದೀನಿ ಮಸಾಲೆ. ಮೆಣಸು ಮತ್ತೆ ಜೀರಿಗೆ ಮತ್ತೆ ಈರುಳ್ಳಿ ಮತ್ತೆ ಒಂದೆರಡು ಟೊಮೊಟೊ ಮತ್ತೆ ಅರಿಶಿನ ಇಷ್ಟನ್ನೇ ಹಾಕೊಳ್ಳೋದು. ಇಷ್ಟನ್ನ ಹಾಕಿ ಚೆನ್ನಾಗಿ ರುಬ್ಬೋದು. ಇದಾದ್ಮೇಲೆ ಇವಾಗ ಒಗ್ಗರಣೆಗೆ ನಾನಿಲ್ಲಿ ಒಂದು ಕಡಾಯಿಗೆ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಬೇಕು ಅಂದ್ರೆ ಹಾಕೋಬೋದು, ನಾನು ರುಬ್ಬಕ್ಕೆ ಹಾಕಿರ್ತೀನಲ್ಲ ಅದಕ್ಕೆ ಹಾಕೊಳ್ತಾ ಇಲ್ಲ. ಹಾಗೆ ಇಲ್ಲಿ ಜಜ್ಜಿಟ್ಟಿರೋಂತಹ ಬೆಳ್ಳುಳ್ಳಿ, ಹಾಗೆ ಇಲ್ಲಿ ಒಂದು ಅರ್ಧ ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಇದಾದ್ಮೇಲೆ ಇವಾಗ ಒಂದ್ ಸ್ವಲ್ಪ ಸ್ವಲ್ಪ ನಾನು ಕರ್ಬೇವಿನ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಸಿಂಪಲ್ ಆಗಿ ಆಗೋಗುತ್ತೆ ಈ ರಸಮು, ಟ್ರೈ ಮಾಡಿ ಬೇಕಾದ್ರೆ ತುಂಬಾನೇ ಈಸಿ. ಹಾಗೆ ಈಗ ರುಬ್ಬಿರೋಂತಹ ಎಲ್ಲ ಮಸಾಲೆ ಏನಿದೆ ಅಂದ್ರೆ ಟೊಮೊಟೊ, ಮೆಣಸು, ಜೀರಿಗೆ ಎಲ್ಲ ರುಬ್ಬಿರೋಂಥದ್ದು ಇದೆಯಲ್ಲ, ಇದನ್ನೆಲ್ಲ ಹಾಕ್ಬಿಟ್ಟು ಇವಾಗ ನೀರ್ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೇಕು. ಇದಕ್ಕೆ ಇವಾಗ ಚಿಲ್ಲಿ ಪೌಡರ್ನ ನಾನು ಹಾಕೊಂಡು ಲಾಸ್ಟಿಗೆ ಒಂಚೂರು ರುಚಿಗೆ ತಕ್ಕಷ್ಟು ಸಾಲ್ಟ್ನ ಹಾಕೊಂಡು ಮಿಕ್ಸ್ ಮಾಡಿ, ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಇಷ್ಟನ್ನು ಹಾಕಿ ಇವಾಗ ಒಂಚೂರು ಸಾಲ್ಟ್ ಹಾಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಹುಣಸೆ ಹುಳಿನ ಹಾಕೊಂಡು ನೀರು ಹಾಕಿ, ನೀರು ಎಷ್ಟು ಬೇಕಷ್ಟು ನೋಡಿ ಹಾಕೊಳ್ಳಿ. ಇದು ಹಾಕಿದ ತಕ್ಷಣ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿ ಟ್ರೈ ಮಾಡಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಈಸಿಯಾಗಿ ಸಿಂಪಲಾಗಿ ಕ್ವಿಕ್ಕಾಗಿ ಆಗೋವಂತಹ ಒಂದು ರಸಂ ರೆಡಿ ಆಗೋಗುತ್ತೆ. ಈ ರೀತಿ ಒಂದ್ಸತಿ ಟ್ರೈ ಮಾಡಿ ನೋಡಿ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಮಾತ್ರ. ಈಗ ಒಂದ್ ಕಡೆ ಮೊಟ್ಟೆನೂ ಬೇಯ್ತಾ ಇತ್ತು. ಇಲ್ಲಿ ಮೊಟ್ಟೆ ಬೇಯೋದಕ್ಕೆ ನೀವು ಈರುಳ್ಳಿ ಸಿಪ್ಪೆನ ಬಳಸಿದ್ರೆ ತುಂಬಾನೇ ಮೊಟ್ಟೆ ಒಡೆಯೋದೇ ಇಲ್ಲ, ತುಂಬಾ ಚೆನ್ನಾಗಿ ಹಂಗೆ ಇರುತ್ತೆ. ಮೊಟ್ಟೆ ಹೆಂಗೆ ಬೇಯಕ್ ಹಾಕಿರ್ತೀವಲ್ಲ ಅದೇ ತರನೇ. ಇದು ಯಾರಿಗೆ ಟಿಪ್ಸ್ ಗೊತ್ತಿಲ್ಲ ಅದನ್ನ ಫಾಲೋ ಮಾಡಿ, ಇದು ಒಂದು ಟಿಪ್ಸ್ ಅಂತ ಅನ್ಕೊಳ್ಳಿ. ಇವಾಗ ರೈಸು ಆಯ್ತು ಒಂದ್ ಕಡೆ, ಇನ್ನೊಂದ್ ಕಡೆ ಮೊಟ್ಟೆನೂ ಸಹ ಬೇಯ್ತಾ ಇತ್ತು, ಒಂದ್ ಕಡೆ ರಸಮು ಕುದೀತಾ ಇತ್ತು. ಇಷ್ಟೇ ಅಡ್ಗೆ ಆಗೋಗ್ಬಿಡುತ್ತೆ. ನಾನ್ ಅನ್ಕೊಂಡೆ ಹೀಗೇನೆ ಇನ್ನೇನು ಟಯರ್ಡ್ ಆಗಿರುತ್ತಲ್ಲ, ಸೊ ಹಂಗಾಗಿ ಮೊಟ್ಟೆನ ಹಂಗೇನೆ ಸಿಪ್ಪೆ ಎಲ್ಲ ಸುಲ್ದ್ಬಿಟ್ಟು ಸ್ವಲ್ಪ ಕುಯ್ದ್ಬಿಟ್ಟು ಉಪ್ಪು ಖಾರ ಹಾಕೊಂಡು ಹಂಗೆ ಊಟ ಮಾಡೋಣ ಜೊತೆಗೆ ನಂಚ್ಕೊಂಡು ಅಂತ ಅನ್ಕೊಂಡೆ. ನೋಡೋಣ ಏನ್ ಮಾಡೋದು ಅಂತ.
ಕರಾಟೆಗೆ ಹೋಗಿ ಬಂದಿರೋ ಸ್ಪೆಷಲ್ಗೆ ಏನೂ ಮಾಡಿಲ್ಲ. ರೈಸು, ರಸಮ್ಮು, ಹಾಗೆ ಮೊಟ್ಟೆಲಿ ಏನಾದ್ರು ಮೊಟ್ಟೆ ಫ್ರೈ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ, ನೋಡುವ.
ಈಗ ಫಸ್ಟು ಈ ರೀತಿ ಈರುಳ್ಳಿ ಸಿಪ್ಪೆನ ಹಾಕೊಂಡ್ರೆ ನೋಡಿ ಒಂದು ಚೂರುನು ಮೊಟ್ಟೆ ಎಲ್ಲೂ ಕ್ರ್ಯಾಕ್ ಆಗಿಲ್ಲ, ಅಂದ್ರೆ ಒಡೆದಿಲ್ಲ. ಇಲ್ಲಿ ಅಚ್ಚು ಮೊಟ್ಟೆ ಸುರಿತಾ ಇದ್ದ, ನಾನು ಸ್ವಲ್ಪ ಈರುಳ್ಳಿ ಎಲ್ಲ ಹೆಚ್ಚಿಬಿಟ್ಟು ಹಾಗೆ ಒಂದು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಅಂದ್ರೆ ಈರುಳ್ಳಿ ಮತ್ತೆ ಕರ್ಬೇವಿನ ಸೊಪ್ಪು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೆ. ಸಣ್ಣ ಕಟ್ ಮಾಡಿಬಿಟ್ಟು ತುಂಬ ಚೆನ್ನಾಗಾಗುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಒಂದು ಸ್ವಲ್ಪ ಮೊಟ್ಟೆ ಸುಲಿಯೋಕ್ಕೆ ಅವನಿಗೂ ಹೆಲ್ಪ್ ಮಾಡಿದೆ. ಹಾಗೆ ಈ ರೀತಿ ಎಲ್ಲ ಸುಲ್ಕೊಡ್ತಾ ಇದ್ದ ಅವನು. ಮತ್ತೆ ಮೊಟ್ಟೆನ ಈ ರೀತಿಯಾಗಿ ಪೀಸ್ ಮಾಡಿಬಿಟ್ಟು ಸಪ್ರೇಟ್ ಸಪ್ರೇಟ್ ಮಾಡಿ, ಆ ಯೆಲ್ಲೋ ಕಲರ್ದು ಏನಿರುತ್ತೆ ಅದನ್ನು ಸಪ್ರೇಟ್ ಮಾಡಿ, ವೈಟ್ ಸಪ್ರೇಟ್ ಮಾಡಿ ಈ ಥರ. ಈಗ ಒಂದು ಸ್ವಲ್ಪ ಒಂದು ಪ್ಯಾನ್ಗೆ ಒಂಚೂರು ಎಣ್ಣೆನ ಹಾಕ್ಕೊಂಡು ಒಂದು ಸ್ವಲ್ಪ ಖಾರ ಪುಡಿ ಅಂದರೆ ಚಿಲ್ಲಿ ಪೌಡರು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಇದಕ್ಕೆ ಒಂಚೂರು ಇವಾಗ ನಾನು ಅರ್ಶಿನದ ಪುಡಿನೂ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂಚೂರು ಸಾಲ್ಟ್ ಎಲ್ಲ ಹಾಕ್ಕೊಂಡು ಇದಕ್ಕೆ ಏನು ವೈಟ್ ಇರುತ್ತಲ್ಲ ಅದು ವೈಟ್ ಮೊಟ್ಟೆಲಿ ಅದನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಅಷ್ಟೇ. ಇದು ಚೆನ್ನಾಗಿ ಫ್ರೈ ಆದ್ಮೇಲೆ ಆಮೇಲೆ ಇದನ್ನ ಸಪ್ರೇಟಾಗಿ ತೆಗೆದಿಟ್ಕೊಂಡ್ರೆ ಆಯ್ತು. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಆಯಿಲಲ್ಲೇ ಇದೇ ಥರನೇ. ಆಯಿಲ್ ಬೇಡ ಅಂದ್ರೆ ನೀವು ತುಪ್ಪ ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಎಷ್ಟು ಸಿಂಪಲ್ ಆಗಿ ಆಗುತ್ತೆ ಗೊತ್ತಾ. ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸೇ ಬೇಡ. ಈರುಳ್ಳಿ ನಿಮ್ಗೆ ಏನು ಬೇಡ ಅಂದ್ರೂ ಇದಕ್ಕೆ ಹಿಂಗೆ ಫ್ರೈ ಮಾಡ್ಕೊಂಡು ಪೆಪ್ಪರು ಮತ್ತೆ ಸಾಲ್ಟ್ ಹಾಕಿದ್ರು ಮುಗ್ದೋಯ್ತು. ತುಂಬಾ ಚೆನ್ನಾಗ್ ಅನ್ಸುತ್ತೆ ಮಾತ್ರ. ಈಗ ಅದೇ ಪ್ಯಾನ್ಗೆ ಅದನ್ನ ಮೊಟ್ಟೆ ಎಲ್ಲ ತೆಗ್ದಿಟ್ಟೆಲ್ಲ ಆದ್ಮೇಲೆ ಇವಾಗ ಅದೇ ಪ್ಯಾನ್ಗೆ ಈರುಳ್ಳಿ ಮತ್ತೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕೊಂಡ್ಬಿಟ್ಟು ಇವಾಗ ಇದೇ ತರನೇ ಫ್ರೈ ಮಾಡ್ಕೊಳ್ತಾ ಇದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು ಅಂದ್ರೂ ನೀವು ಹಾಕೊಳ್ಬೋದು, ನಾನೇನು ಹಾಕ್ತಾ ಇಲ್ಲ. ಈಗ ಇದಕ್ಕೆ ಒಂದ್ ಮೊಟ್ಟೆನ ಈ ರೀತಿ ಸೆಂಟ್ರಲ್ಲಿ ಒಂದ್ ಸ್ವಲ್ಪ ಜಾಗ ಮಾಡ್ಕೊಬಿಟ್ಟು ಈ ರೀತಿ ಒಡೆದ್ಬಿಟ್ಟು ಹಾಕೊಳ್ತಾ ಇದೀನಿ ನೋಡಿ. ಇವಾಗ ಇದಕ್ಕೆ ಪೆಪ್ಪರ್ ಮತ್ತೆ ಅಲ್ಲ ಸಾರಿ ಚಿಲ್ಲಿ ಪೌಡರು ಮತ್ತೆ ಸಾಲ್ಟು ಎರಡನ್ನು ಮಿಕ್ಸ್ ಮಾಡಿರೋಂಥದ್ದನ್ನ ಹಾಕೊಂಡು ಇದ್ರ ಮೇಲೆ ಹಿಂಗೆ ಬಿಡ್ತೀನಿ ಒಂದ್ ಸ್ವಲ್ಪ ಹೊತ್ತು. ಅದಾದ್ಮೇಲೆ ಇದ್ರಲ್ಲೇ ಒಂಚೂರು ಬೆಂದಿರುತ್ತಲ್ಲ, ಈಗ ಹಾಫ್ ಬಾಯ್ಲ್ ಮಾಡ್ತೀವಲ್ಲ ಅದೇ ತರನೇ. ಆಮೇಲೆ ಬೇಕಾದ್ರೆ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ತುಂಬಾ ಚೆನ್ನಾಗಾಗುತ್ತೆ. ಈ ರೀತಿ ಟ್ರೈ ಮಾಡಿ. ಇದಕ್ಕೆ ಏನ್ ಮಾಡ್ಬೇಕು ಲಾಸ್ಟಿಗೆ ಅಂತ ಹೇಳ್ತೀನಿ ನೋಡಿ. ಇಷ್ಟನ್ನ ಹಾಕೋಬಿಟ್ಟು ಇವಾಗ ಫ್ರೈ ಮಾಡಿರುವಂತಹ ಮೊಟ್ಟೆನೆಲ್ಲ ಹಾಕಿ ಲಾಸ್ಟಿಗೆ ಒಂಚೂರು ಸಾಲ್ಟು ಮತ್ತೆ ಪೆಪ್ಪರ್ ಪೌಡರ್ನ ಹಾಕೊಂಡ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಇಷ್ಟನ್ನ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗ್ದೇ ಹೋಯ್ತು ಮೊಟ್ಟೆ ಫ್ರೈ. ತುಂಬಾ ಚೆನ್ನಾಗಾಗುತ್ತೆ. ಅದ್ರಲ್ಲೂ ರಸಂ ಜೊತೆಗೆ ಸಿಕ್ಕಾಪಟ್ಟೆ ಚೆನ್ನಾಗ್ ಅನ್ಸುತ್ತೆ. ಇವಾಗ ನನ್ಗೆ ವಿಡಿಯೋದಲ್ಲಿ ವಾಯ್ಸ್ ಓವರ್ ಕೊಡ್ತಾನೆ ಬಾಯಲ್ಲಿ ನೀರ್ ಬರ್ತಿತ್ತು, ಅಷ್ಟು ಚೆನ್ನಾಗ್ ಅನ್ಸ್ತಿದೆ ಮಾತ್ರ. ನೀವು ಟ್ರೈ ಮಾಡಿ. ಇದಕ್ಕೆ ಇವಾಗ ಇನ್ನೇನು ಊಟ ಮಾಡೋಣ ಅಂತ ಹೇಳಿ ಟೈಮ್ ಆಯ್ತಲ್ಲ, ಸೊ ರೈಸು ಆಗಿತ್ತು. ಸೊ ರೈಸ್ ಜೊತೆಗೆ ಒಂದ್ ಸ್ವಲ್ಪ ಸಾಂಬಾರ್ ಹಾಕೊಂಡು ರಸಮ್ಮು ಅಷ್ಟೇ ತುಂಬಾ ಚೆನ್ನಾಗ್ ಬಂದಿತ್ತು. ಸಿಂಪಲ್ ಆಗಿ ಅರ್ಜೆಂಟಿಗೆ ಮಾಡಿದಾಗ ಈ ರೀತಿ ತುಂಬಾ ಚೆನ್ನಾಗ್ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಮಾಡ್ಬೇಕು ಅಂತ ಮಾಡಿದಾಗ ಹೆಂಗೆಂಗೋ ಬರುತ್ತೆ, ಅರ್ಜೆಂಟಿಗೆ ಮಾಡಿದಾಗ ತುಂಬಾ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ಮೊಟ್ಟೆ ಫ್ರೈ ತುಂಬಾ ಚೆನ್ನಾಗಾಯ್ತು ಮಾತ್ರ ಊಟ. ಸಿಂಪಲ್ ಆಗಿ ನೋಡಿ ಎಷ್ಟು ಬೇಗ ಒಂದ್ ಕಡೆ ರೈಸ್ ಕಿಟ್ಟೆ, ಒಂದ್ ಕಡೆ ರಸಮ್ ಆಗೋಯ್ತು, ಇನ್ನೊಂದ್ ಕಡೆ ಮೊಟ್ಟೆ ಫ್ರೈಯು ಆಗೋಯ್ತು. ತುಂಬಾ ಚೆನ್ನಾಗಾಗಿತ್ತು. ಇವತ್ತಿನ ಊಟ ಇದೇ ಆಗಿತ್ತು. ನೈಟ್ಗೆ ಡಿನ್ನರು ರೈಸು ರಸಮು, ಅದ್ರ ಜೊತೆಗೆ ಮೊಟ್ಟೆ ಫ್ರೈ ತುಂಬಾ ಚೆನ್ನಾಗಿತ್ತು. ಈ ರೀತಿ ಮಾಡ್ಕೊಳ್ಳಿ ನೀವು, ಬಾಯಲ್ಲಿ ನೀರು ಬರುತ್ತೆ ನೋಡಿ. ವೆಜ್ಜು ತಿನ್ನೋರು ಬರೀ ಮೊಟ್ಟೆ ತಿನ್ನೋರೇ ಈ ರೀತಿ ಮಾಡ್ಕೋಬೋದು, ತುಂಬಾ ಚೆನ್ನಾಗ್ ಅನ್ಸುತ್ತೆ. ಈ ರೀತಿ ಊಟ ಆಯಿತು. ಇಷ್ಟೇ ಇವತ್ತಿನ ವಿಡಿಯೋ. ಅಚ್ಚುಗೆ ಫಸ್ಟ್ ಪ್ರೈಸ್ ಕೂಡ ಬಂತು, ಅದೊಂದು ಖುಷಿ. ಒಂದ್ ಕಡೆ ಕಳ್ಕೊಂಡ ಅನ್ನೋದೊಂದು ಬೇಜಾರು, ಪರವಾಗಿಲ್ಲ, ನೆಕ್ಸ್ಟ್ ಟೈಮು. ಈ ಸತಿ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye bye.